ರಾಜ್ಯದಲ್ಲಿ ಇನ್ನು ಮುಂದೆ ದ್ವೇಷ ಭಾಷಣಕ್ಕೆ ಬ್ರೇಕ್ ಬೀಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ದ್ವೇಷ ಭಾಷಣದ vidheyaka ವನ್ನು ಮಂಡಿಸಿದ್ದಾರೆ ಗೃಹ ಸಚಿವ ಡಾಕ್ಟರ್ G Parameshwara. ಕಳೆದ ಜೂನ್ನಲ್ಲಿ ಕರಡನ್ನು ಮಂಡಿಸಿದರು ಗೃಹ ಇಲಾಖೆಯಿಂದ. ಇವತ್ತು vidheyaka ವನ್ನು ಮಂಡಿಸಿದ್ದಾರೆ ಡಾಕ್ಟರ್ G Parameshwara. ದ್ವೇಷ ಭಾಷಣದ ಕಿಡಿಯಿಂದಾಗಿ ಅದರಲ್ಲೂ ವಿಶೇಷವಾಗಿ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹದಗೆಡಿಸುವ ರೀತಿಯಲ್ಲಿ ಘಟನೆಗಳು ಸಂಭವಿಸಿವೆ. ಈ ದ್ವೇಷ ಭಾಷಣವನ್ನು ಹರಡುವ ಸಾಮಾಜಿಕ ಜಾಲತಾಣಗಳಿಗೂ ಕೂಡ ಬ್ರೇಕ್ ಹಾಕದಂತಾಗಿದೆ, ಬ್ರೇಕ್ ಇಲ್ಲದಂತಾಗಿದೆ. ಸೊ ಅದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು ಎನ್ನುವ ಕಾರಣಕ್ಕಾಗಿ ಸರ್ಕಾರ ಈ vidheyaka ವನ್ನು ಮಂಡಿಸಿದೆ. ಹಾಗಾದರೆ ಡಾಕ್ಟರ್ G Parameshwara ಅವರ ಮಂಡಿಸಿದಂಥ ಈ vidheyaka ದಲ್ಲಿ ಏನೆಲ್ಲ ಪ್ರಮುಖ ಅಂಶಗಳಿದ್ದಾವೆ ಅನ್ನೋದನ್ನು ನೋಡೋದಾದರೆ, ದ್ವೇಷ ಭಾಷಣಕ್ಕೆ ನಿಯಂತ್ರಣ ತರುವುದು ಅಗತ್ಯವಿದೆ ಅನ್ನೋದನ್ನು ಅವರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದನ್ನು ಜಾರಿಗೆ ತರೋದ್ರಿಂದ ಶಾಂತಿಯನ್ನು ತರಬಹುದು ಸಮಾಜದಲ್ಲಿ. ಕೆಲ ಪ್ರದೇಶಗಳಲ್ಲಿ ವ್ಯಕ್ತಿಗಳಿಂದ ಪ್ರಚೋದನೆಗೊಳಿಸುವಂಥ ಭಾಷಣ ಇರುತ್ತೆ. ಇದರಿಂದ ಯುವ ವರ್ಗ ಬೇಗ ಆಕರ್ಷಿತವಾಗ್ತಾ ಇದೆ. ಸಮಾಜದಲ್ಲಿ ಶಾಂತಿ ಕದಡುವ ಪ್ರಯತ್ನ ಆಗ್ತಾ ಇದೆ. ಇದು ಅಪರಾಧ ಕೃತ್ಯಗಳಿಗೂ ಕಾರಣವಾಗುತ್ತೆ. ಹೀಗಾಗಿ ಕಡಿವಾಣ ಅತ್ಯಗತ್ಯ ಅಂಥೇಳಿ ಮನಗಂಡಿದ್ದಾರೆ. ನಾವೇನು ಇದನ್ನು ಹೊಸದಾಗಿ ತರ್ತಾ ಇಲ್ಲ, ಹಿಂದೆ ಇದ್ದಂಥ ಕಾನೂನಿಗೆ ಕೆಲ ಸರಳೀಕರಣ ಮಾಡಿದ್ದೇವೆ. ಇದು ಯಾರದ್ದೋ ಟಾರ್ಗೆಟ್ ಮಾಡಿ ಅಂತ ಅಲ್ಲ, ಇದನ್ನು ನಮ್ಮ ಸರ್ಕಾರ ತರುವುದು ಜರೂರು ಅಗತ್ಯವಿದೆ. vidheyaka ವನ್ನು ಮಂಡಿಸಿ ವಿವರಣೆಯನ್ನು ನೀಡಿದ್ದಾರೆ parameshwar. ದ್ವೇಷ ಭಾಷಣವನ್ನು ಹರಡುವುದು ನೋಡಿ, ದ್ವೇಷ ಭಾಷಣವನ್ನು ಮಾಡೋದು ಎಷ್ಟು ತಪ್ಪೋ ಅದನ್ನು ನಾಲ್ಕಾರು ಜನರಿಗೆ ಹಂಚೋದು ಕೂಡ ಅಷ್ಟೇ ತಪ್ಪು. ಸಾಮಾಜಿಕ ಜಾಲತಾಣಗಳಲ್ಲಿ ಅಂಥ ಭಾಷಣವನ್ನು ಹರಡ್ತಾ ಹೋದರೆ ಅದು ಅನೇಕ ಜನರನ್ನು ಪ್ರಚೋದಿತಗೊಳಿಸುವಂತೆ ಮಾಡುತ್ತೆ. ಪ್ರಚೋದನೆಗೊಳಗೊಂಡಂಥ ಜನ ಗಲಭೆಗಳಲ್ಲಿ ಅಥವಾ ಗಲಾಟೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಒಂದು ವರ್ಗ ಮತ್ತೊಂದು ವರ್ಗದ ಮೇಲೆ ಸಂಘರ್ಷಣೆ ಮಾಡಿದಾಗ ಶಾಂತಿ ಭಂಗವಾಗುತ್ತೆ, ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ. ನೋಡಿ, ಒಂದು ಪುಟ್ಟ ಭಾಷಣ ಏನೆಲ್ಲ ಅಪಾಯವನ್ನು ತಂದೊಡ್ಡಬಹುದು ಅನ್ನೋದನ್ನು ಅನೇಕ ಸಂದರ್ಭದಲ್ಲೂ ಕೂಡ ನಾವು ನೋಡಿದ್ದೇವೆ, ಸಾಕ್ಷಿಯಾಗಿದ್ದೇವೆ. ಇನ್ನು ಮುಂದೆ ಆ ರೀತಿ ಆಗಬಾರ್ದು ಅಂತ ಹೇಳಿದ್ರೆ ದ್ವೇಷ ಭಾಷಣ ಮಾಡುವಂಥವ್ರಿಗೆ ಮೊದಲು ಕ್ರಮವನ್ನು ತೆಗೆದುಕೊಳ್ಬೇಕು.
ದ್ವೇಷ ಭಾಷಣವನ್ನು ಮಾಡಿದ ವ್ಯಕ್ತಿಯ ತಪ್ಪು ಎಷ್ಟು ಗುರುತರವಾಗಿರುತ್ತೋ ಅದನ್ನು ಹರಡುವಂಥವರ ತಪ್ಪು ಕೂಡ ಅಷ್ಟೇ ಮಹತ್ವ ಆಗಿರುತ್ತೆ. ಹೀಗಾಗಿ ಅದೆಲ್ಲವನ್ನು ಕೂಡ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಈ vidheyaka ಸಾಕಷ್ಟು ರೀತಿಯ ಅನುಕೂಲಕರ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ನಾವು ಗಮನಿಸಿದ್ದೇವೆ, ಮಲೆನಾಡು ಭಾಗನೋ ಕರಾವಳಿ ಭಾಗನೋ ಅನೇಕ ಕಡೆಗಳಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗಿದ್ದು ಒಂದು ಸಣ್ಣ ಪುಟ್ಟ ಭಾಷಣದ ಮೂಲಕ. ಇಲ್ಲಿ ಕೇವಲ ಭಾಷಣ ಮಾಡುವಂಥವ್ರು ಮಾತ್ರ ಅಲ್ಲ, ಅದನ್ನು ಹರಡುವಂಥವರು, ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಬಿತ್ತರಿಸುವಂಥವರ ಮೇಲೂ ಕೂಡ ಕ್ರಮ ಆಗಬೇಕಾಗಿದೆ. ಒಟ್ಟಾರೆ ಈ vidheyaka ಏನೆಲ್ಲ ಪ್ರಮುಖ ಅಂಶಗಳನ್ನು ಒಳಗೊಂಡಿದೆ ಅಂತ ಹೇಳೋದಾದ್ರೆ ಶಿವಕುಮಾರ್?
ದಶರಥ್,
ನಿಯಂತ್ರಣವನ್ನ ತರಬೇಕು ಅನ್ನುವಂತ ವಿಧೇಯಕವನ್ನ ಮಂಡನೆ ಮಾಡಲಾಗಿದೆ.
ನಿಯಂತ್ರಣವನ್ನ ತರಬೇಕು ಅನ್ನುವಂಥ ವಿಧೇಯಕವನ್ನ ಮಂಡನೆ ಮಾಡಲಾಗಿದೆ. ಗೃಹ ಸಚಿವ ಪರಮೇಶ್ವರ್ ಅವರೇ ವಿಧೇಯಕವನ್ನ ಮಂಡನೆ ಮಾಡಿದ್ದಾರೆ. ಜೊತೆಗೆ ವಿಧೇಯಕವನ್ನ ಯಾವ ಕಾರಣಕ್ಕೆ ನಾವು ತರ್ತಾ ಇದ್ದೇವೆ, ಇದರಿಂದ ಆಗುವಂತಹ ಅನುಕೂಲಗಳೇನು ಅನ್ನುವಂಥ ವಿಚಾರವನ್ನು ಕೂಡ ವಿವರಣೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಯಾಕೆಂದರೆ ಈಗಾಗಲೇ ರಾಜ್ಯದಲ್ಲಿ ಗಮನಿಸ್ತಾ ಇದ್ವಿ ನಾವು, ಸಾಕಷ್ಟು ಚರ್ಚೆಗಳು ಆಗ್ತಾ ಇತ್ತು ಈ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಅವರು ಆ ರೀತಿಯಾಗಿ ಮಾತನಾಡಿದರು, ಹಾಗಾಗಿ ಅಲ್ಲಿ ಪ್ರವೋಕ್ ಆಯಿತು, ಅಲ್ಲಿ ಘಟನೆ ಹಿಂಸಾಚಾರಕ್ಕೆ ತಿರುಗ್ತು, ಈ ರೀತಿಯಾದಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಅದರಲ್ಲೂ ಪ್ರಮುಖವಾಗಿ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಇದರ ಪ್ರಮಾಣ ಕೂಡ ಹೆಚ್ಚಾಗಿತ್ತು ಅನ್ನುವಂಥ ಆರೋಪಗಳಿತ್ತು. ಆಗಲೇ ಕಾಂಗ್ರೆಸ್ ಸರ್ಕಾರ ಇದನ್ನೇ ಕಡಿವಾಣವನ್ನು ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತೇಳಿ ಅವರು ಕೂಡ ಮುಂದಾಗಿದ್ರು. ಕಳೆದ ಜೂನ್ನಲ್ಲಿ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಇದರ ಬಗ್ಗೆ ಕರಡನ್ನ ಮಂಡನೆ ಮಾಡಲಾಗಿತ್ತು. ಆದರೆ ಈಗ ಸಂಪೂರ್ಣ ವಿಧೇಯಕವನ್ನ ಜಾರಿಗೆ ತರೋದಕ್ಕೆ ಸರ್ಕಾರ ಮುಂದಾಗಿದ್ದು, ಇವತ್ತಿನ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಲಾಗಿದೆ. ಪರಮೇಶ್ವರ್ ಅವರು ಮಂಡನೆಯನ್ನು ಮಾಡಿ ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಈಗ ಬೆಳಗಾವಿ ಚಳಿಗಾಲದ ಅಧಿವೇಶನ ಕೂಡ ಪ್ರಾರಂಭವಾಗ್ತಾ ಇದೆ 8ರಿಂದ. ಚಳಿಗಾಲದ ಅಧಿವೇಶನದಲ್ಲಿ ಈ ವಿಧೇಯಕವನ್ನು ಮತ್ತೆ ಅಲ್ಲಿ ಮಂಡನೆಯನ್ನು ಮಾಡಿ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಅದರಲ್ಲಿರುವಂತಹ ಸಾಧಕ ಬಾಧಕಗಳನ್ನು ಅರಿತು ಲೋಪದೋಷಗಳು ಏನಾದರೂ ಇದ್ರೆ ಅದನ್ನ ತಿದ್ದುಪಡಿ ಮಾಡಿ ಅಂತಿಮವಾಗಿ ಆ ಬಿಲ್ಲನ್ನು ತರಲಾಗತ್ತೆ. ಅದಕ್ಕೆ ಯಾಕೆಂದ್ರೆ ಎರಡೂ ಸದನಗಳಲ್ಲೂ ಕೂಡ ಒಪ್ಪಿಗೆ ಸಿಗಬೇಕಾಗತ್ತೆ, ನಂತರ ರಾಜ್ಯಪಾಲರ ಒಪ್ಪಿಗೆ ಬೇಕಾಗತ್ತೆ, ಆನಂತರ ಸರ್ಕಾರ ಅದನ್ನು ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸುವ ಮೂಲಕ ಕಾನೂನು ಜಾರಿಯಾಗತ್ತೆ. ಸೊ ಈಗ ಎಲ್ಲರೂ ಕೂಡ ಅದನ್ನು ಪಕ್ಷಾತೀತವಾಗಿ ಇದನ್ನು ಜಾರಿಗೆ ತರ್ತಾ ಇರೋದ್ರಿಂದ ಯಾವುದೇ ಸಂಘಟನೆಗಳಿರಲಿ, ಯಾವುದೇ ವ್ಯಕ್ತಿಗಳಿರಲಿ, ಯಾವುದೇ ಕಾರ್ಯಕ್ರಮಗಳಲ್ಲಿ ದ್ವೇಷ ಭಾಷಣವನ್ನ ಬಿತ್ತುವಂತಹ ವ್ಯಕ್ತಿಗಳು ಯಾರಿದ್ದಾರೆ ಅವರ ವಿರುದ್ಧವಾಗಿ ತಕ್ಷಣ FIR ಅನ್ನ ದಾಖಲಿಸೋದು ಈ ಒಂದು ವಿಧೇಯಕದಲ್ಲಿದೆ. ಅಂದ್ರೆ ಈ ಮೊದಲು ಕೂಡ ಅದು vidheyaka ಇತ್ತು, ದ್ವೇಷ ಭಾಷಣ ಮಾಡೋದಕ್ಕೆ ಕಡಿವಾಣಗಳಿತ್ತು. ಆದರೆ ಅದನ್ನು ಸರಿಯಾಗಿ ಅನುಷ್ಠಾನಕ್ಕೆ ತಂದಿರಲಿಲ್ಲ. ಹಾಗಾಗಿ ಈ ವಿಧೇಯಕದಲ್ಲಿ ಇನ್ನಷ್ಟು ಅಂಶಗಳನ್ನು ಸೇರಿಸಿ ಅದನ್ನ ಜಾರಿಗೆ ತರುವಂತ ಒಂದು ಪ್ರಯತ್ನವನ್ನ ಮಾಡಲಾಗಿದೆ. ಹಾಗಾಗಿ ಪ್ರವೋಕ್ ಮಾಡುವಂತ ಪ್ರಯತ್ನಗಳು ಕರಾವಳಿ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇತ್ತು ಅಂತೇಳಿ, ಅದರಲ್ಲೂ ಎಲ್ಲೋ ಒಂದು ಕಡೆ ಸರ್ಕಾರ ಬಿಜೆಪಿ ನಾಯಕರನ್ನೇ ಟಾರ್ಗೆಟ್ ಮಾಡಿ ಒಂದು ವಿಧೇಯಕವನ್ನ ತಂದಿದೆ ಅನ್ನುವಂತಹ ಆರೋಪಗಳು ಕೂಡ ಶುರುವಾಗಿದೆ.
ಆದರೆ ಸರ್ಕಾರ ಹೇಳ್ತಾ ಇರುವಂಥದ್ದು ಇದನ್ನು ಪಕ್ಷಾತೀತವಾಗಿ ನಾವು ತರ್ತಾ ಇದ್ದೇವೆ. ಯಾಕೆಂದ್ರೆ ಯಾರೋ ಒಬ್ಬ ವ್ಯಕ್ತಿ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಪ್ರವೋಕ್ ಮಾಡುವಂಥ ಒಂದು ಮಾತನ್ನ ಆಡಿದ್ದೇ ಆದರೆ ಅಲ್ಲಿರುವಂತಹ ಜನರಿಗೆ ಅದು ಬೇರೆ ರೀತಿಯಾಗಿ ಹೋಗಬಹುದು, ಅದು ಹಿಂಸಾಚಾರಕ್ಕೆ ಅಥವಾ ಅಪರಾಧ ಕೃತ್ಯಗಳಿಗೆ ಈಡಾಗಬಹುದು. ಆ ಒಂದು ಕಾರಣಕ್ಕೆ ಇಂತಹ ಭಾಷಣಗಳಿಗೆ ಹೇಟ್ ಸ್ಪೀಚನ್ನು ಜಾತಿ, ಜನಾಂಗ, ಸಮುದಾಯ ಇವುಗಳನ್ನು ಇಟ್ಕೊಂಡು ಯಾರು ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾರೆ, ಯಾರು ಪ್ರಚೋದನೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ, ಅಂಥವರಿಗೆ ಕಡಿವಾಣವನ್ನು ಹಾಕೋದಕ್ಕೆ ಈ ಬಿಲ್ಲನ್ನು ತರಲಾಗಿದೆ ಅನ್ನುವಂಥ ವಿಚಾರವನ್ನು ಪರಮೇಶ್ವರ್ ಅವರು ಹೇಳಿದ್ದಾರೆ. ಹಾಗಾಗಿ vidheyaka ಜಾರಿಗೆ ಬಂದಿದ್ದೇ ಆದರೆ ಆಗ ಇಂತಹ ಮಾತುಗಳನ್ನು ಯಾರು ಹೇಳ್ತಾರೆ, ಪ್ರವೋಕ್ ಮಾಡುವಂಥದ್ದು ಇರ್ಬೋದು ಅಥವಾ ಜಾತಿ ಜನಾಂಗ ಮುಂದೆ ಇಟ್ಕೊಂಡು ಅವರನ್ನು ಹೀಯಾಳಿಸುವಂಥ ಒಂದು ಪ್ರಯತ್ನಗಳನ್ನು ಯಾರು ಮಾಡ್ತಾರೆ ಅಂಥವರ ವಿರುದ್ಧ ಯಾವ ಸ್ಥಳೀಯ ಪ್ರದೇಶದಲ್ಲಿ ಆ ವ್ಯಕ್ತಿ ಮಾತನಾಡಿರ್ತಾರೆ, ಯಾರು ಭಾಷಣವನ್ನು ಮಾಡಿರ್ತಾರೆ ಕಾರ್ಯಕ್ರಮಗಳಲ್ಲಿ, ಆ ಸ್ಥಳೀಯ ಠಾಣೆಯಲ್ಲೇ ತಕ್ಷಣ ಸುಮೋಟೋ ಅಡಿ ದೂರನ್ನು ದಾಖಲಿಸಲಾಗತ್ತೆ. ತದನಂತರ ಅದರ ವಿಚಾರಣೆಯನ್ನು ಕೈಗೊಳ್ಳಲಾಗತ್ತೆ. ಭಾಷಣ ಮಾಡುವಂತಹ ವ್ಯಕ್ತಿ ಹೌದು ಈ ರೀತಿಯಾಗಿ ಭಾಷಣ ಮಾಡಿದ್ದಾರೆ ಅನ್ನುವಂಥದ್ದು ಪ್ರೂಫ್ ಸಿಕ್ಕಿದ್ದಾಗೆ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶಗಳಿದೆ. ಸುಮಾರು 3 ವರ್ಷಗಳ ಕಾಲ ಇದಕ್ಕೆ ಶಿಕ್ಷೆಯ ಪ್ರಮಾಣ ಕೂಡ ನಿಗದಿಪಡಿಸಲಾಗಿದೆ. ಹಾಗೆ 5,000 ರೂಪಾಯಿ ದಂಡವನ್ನು ವಿಧಿಸುವಂಥ ಅವಕಾಶಗಳು ಕೂಡ ಈ ಒಂದು ವಿಧೇಯಕದಲ್ಲಿದೆ. ಹಾಗಾಗಿ ಈಗ ಸರ್ಕಾರ ಈ ವಿಧೇಯಕವನ್ನು ತರೋದ್ರಿಂದ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಈ ಪ್ರಚೋದನೆ ಮಾಡೋದು ಅಥವಾ ಪ್ರವೋಕ್ ಮಾಡುವಂತಹ ಭಾಷಣಗಳನ್ನು ಮಾಡೋದು, ಹೇಳಿಕೆಗಳನ್ನು ಕೊಡೋದು, ಇದಕ್ಕೆ ಕಡಿವಾಣ ಬೀಳುವಂಥ ಸಾಧ್ಯತೆಗಳಿದೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.